Hi friends, welcome to Vaishnavi channel. ಇವತ್ತಿನ ಸ್ಪೆಷಲ್ ಸಮ್ಮರ್ ಕೂಲ್ ರಿಫ್ರೆಶಿಂಗ್ ಜ್ಯೂಸ್ನ ಮಾಡೋದು ನೋಡೋಣ. ಈ ಬೇಸಿಗೆಗಂತೂ ಎಷ್ಟು ನೀರು ಕುಡಿದ್ರೂ ಬಾಯಾರಿಕೆನೇ ಕಡಿಮೆ ಆಗಲ್ಲ. ಹಾಗೆ ಯಾರು ಹೊರಗಡೆಯಿಂದ ಮನೆಗೆ ಬಂದಾಗ ಬಿಸಿಲು ಟೈಮ್ನಲ್ಲಿ ಕೂಲ್ ಡ್ರಿಂಕ್ಸ್ನ ಕೊಡೋ ಬದಲು ಈ ರೀತಿ ಗ್ರೀನ್ ರಿಫ್ರೆಶಿಂಗ್ ಜ್ಯೂಸ್ನ ಮಾಡಿಕೊಡಿ. ಬೇಗನೆ ಬಾಯಾರಿಕೆನೂ ಕಡಿಮೆ ಆಗಿರುತ್ತೆ, ಹಾಗೆ ಬಿಸಿಲಿಗೆ ಸುಸ್ತು ತುಂಬಾ ಕಡಿಮೆ ಆಗುತ್ತೆ. ನಾನಿಲ್ಲಿ 2 ಸೌತೆಕಾಯಿ ತೊಗೊಂಡಿದ್ದೀನಿ, ಬೀಜ ಕಡಿಮೆ ಇರೋ ಅಂಥ ಸೌತೆಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು ಚಿಟಿಕೆಯಷ್ಟು ಬ್ಲ್ಯಾಕ್ ಸಾಲ್ಟ್ ಅಥವಾ ಚಾಟ್ ಮಸಾಲಾನಾದರೂ ತೊಗೋಬೋದು, ಸ್ವಲ್ಪ ಏಲಕ್ಕಿ ಪುಡಿ, 1/8 ಟೀ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ, ಹಾಗೆ ಒಂದು 1/4 ಕಪ್ಪು ಪುದೀನ ಎಲೆಗಳು ಮಾತ್ರ ಹಾಕೊಳ್ಳಿ. ಹಾಗೆ 4ರಿಂದ 5 ಟೇಬಲ್ ಸ್ಪೂನ್ ಸಕ್ಕರೆ, ಸ್ವಲ್ಪ ಕಾಮ್ ಕಸ್ತೂರಿ ಬೀಜ ತೊಗೊಂಡಿದ್ದೀನಿ. ಇದನ್ನು ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ನಿಮಗೆ ಅಂಗಡಿನಲ್ಲಿ ಕೇಳಿದ್ರೆ ಕೊಡ್ತಾರೆ, ಚಿಯಾ ಸೀಡ್ಸ್ ಅಂತಲೂ ಕರೀತಾರೆ ಇದನ್ನು. ಸಣ್ಣಗಿರುತ್ತೆ, ಎಳ್ಳಗಿಂತಲೂ ಇನ್ನೂ ಸಣ್ಣಗಿರುತ್ತೆ. ಸಿಹಿ ತುಳಸಿ ಬೀಜ ಇದು ತುಂಬಾನೇ ಒಳ್ಳೆಯದು ಸಮ್ಮರ್ಗಂತೂ. ನೀವು ಯಾವುದೇ ಜ್ಯೂಸ್ ಮಾಡ್ಕೊಳ್ಳಿ ಅಥವಾ Sharbath ಮಾಡಿದ್ರು ಇದನ್ನು ಹಾಕೋಬೋದು. ಸ್ವಲ್ಪ ಒಂದು ಅರ್ಧ ಗಂಟೆ ಒಂದು 3-4 ಟೇಬಲ್ ಸ್ಪೂನ್ ನೀರಿನಲ್ಲಿ ನೆನೆಸಿಟ್ಕೋಬೇಕು. ನೋಡಿ, ಈ ರೀತಿ ಅರಳುತ್ತೆ ಇದು. ಬಾಡಿ ಹೀಟ್ನಂತೂ ತುಂಬಾನೇ ಕಡಿಮೆ ಆಗುತ್ತೆ. ಪೈಲ್ಸ್ ಇರೋರು ಕೂಡ ರೆಗ್ಯುಲರ್ ಆಗಿ ಇದನ್ನ ನೀರು ಹಾಕಿ ರಾತ್ರಿ ನೆನೆಸಿಟ್ಟು ಕುಡಿಬೋದು. ಅರ್ಧ ನಿಂಬೆಹಣ್ಣು ಹಾಗೆ ಒಂದು 3 ಗ್ಲಾಸಷ್ಟು ನೀರು. ಈಗ ಮಾಡೋದು ನೋಡೋಣ. ಸೌತೆಕಾಯಿನ ಆಚೆ ಈಚೆ ಕಟ್ ಮಾಡಿ ಎರ್ದಿಟ್ಕೊಳ್ಳಿ. ಇದು ಇಂಗ್ಲೀಷ್ ಸೌತೆಕಾಯಿ ಅಂತ ಕರೀತಾರೆ. ಎಳೆಯ ಸೌತೆಕಾಯಿ, ಬೀಜ ಇರಲ್ಲ. ಈ ಕಡೆ ಜೈಪುರ್ ಕಡೆ ಎಲ್ಲ ನಮ್ಮ ಕಡೆ ಥರ ನಾಟಿ ಸೌತೆಕಾಯಿ ಸಿಗಲ್ಲ, ಇದೇ ಥರನೇ ಸಿಗೋದು. ಸಿಕ್ಕರೆ ಹಾಕೊಳ್ಳಿ, ಇಲ್ಲ ಅಂದರೆ ಮಾಮೂಲಿ ಸೌತೆಕಾಯಿ ಅಲ್ಲಾದರೆ ಬೀಜ ಎಲ್ಲ ತೆಗೆದು ಹಾಕೋಬೇಕು. ಒಂದು ಮಿಕ್ಸಿ ಜಾರ್ಗೆ ಸೌತೆಕಾಯಿ ಹಾಗೆ ಪುದೀನ, ಸಕ್ಕರೆ ಮೂರನ್ನು ಹಾಕಿ ಒಂದು ನಿಮಿಷನಾರು ಸಣ್ಣಕ್ಕೆ ಹೈ ಸ್ಪೀಡಲ್ಲಿ ತಿರುಗಿಸ್ಕೊಳ್ಳಿ. ನೋಡಿ, ಫುಲ್ ಸ್ಮೂತ್ ಪೇಸ್ಟ್ ಆಗಬೇಕು ಇದು. ನೀರು ಹಾಕಬೇಡಿ, ನೀರು ಹಾಕಿದ್ರೆ ನುರಿಯೋದೇ ಇಲ್ಲ, ಸೌತೆಕಾಯಲ್ಲಿರೋ ನೀರೇ ಬಿಟ್ಕೊಳ್ಳುತ್ತೆ. ಸೊ ಹಾಕಿ ಒಂದು ಗ್ಲಾಸಷ್ಟು ನೀರನ್ನ ಹಾಕಿ ಸೋಸ್ಕೊಳ್ಳಿ. ಫಸ್ಟು ಇದನ್ನು ಸಣ್ಣಕ್ಕೆ ರುಬ್ಕೊಳ್ಳಿ. ಇದ್ರ ಜೊತೆಗೆ ಫ್ಲೇವರ್ ಇಷ್ಟಪಡೋರು ಒಂದು ಸ್ವಲ್ಪ ಶುಂಠಿ ಕೂಡ ಹಾಕೋಬೋದು, ಒಂದು 1/4 ಇಂಚ್ಗಿಂತಲೂ ಇನ್ನೂ ಕಡಿಮೆ ಹಾಕೋಬೇಕು. ಉಳ್ದಿರೋ ನೀರನ್ನ ಹಾಕೊಳ್ಳಿ. 3 ಗ್ಲಾಸಷ್ಟು ನೀರು ಹಾಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೋತಾ ಇದ್ದೀನಿ. ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕೂಡ ಹಾಕೋಬೋದು. ಇದಕ್ಕೆ ಏಲಕ್ಕಿ ಪುಡಿ, ಬ್ಲ್ಯಾಕ್ ಸಾಲ್ಟ್ ಒಂದು ಚಿಟಿಕೆ ಹಾಕೊಂಡ್ರೆ ಸಾಕು. 1/4 ಟೀ ಸ್ಪೂನ್ಗಿಂತಲೂ ಇನ್ನೂ ಕಡಿಮೆ. ಮೆಣಸಿನ ಪುಡಿನೂ ಅಷ್ಟೇ. ಕೆಮ್ಮಾಗಲ್ಲ ಮೆಣಸಿನ ಪುಡಿ ಹಾಕೋದ್ರಿಂದ. ಕೆಲವ್ರಿಗೆ ಯಾವ ಜ್ಯೂಸ್ ಕುಡಿದ್ರೂ ಕೆಮ್ಮಾಗ್ತಾ ಇರುತ್ತೆ. ಸೊ ಮೆಣಸಿನ ಪುಡಿ ಹಾಕೊಳ್ಳಿ, ಯಾವುದೇ ಜ್ಯೂಸ್ ಮಾಡಿಕೊಂಡ್ರು ಮೆಣಸಿನ ಪುಡಿ ಹಾಕೊಳ್ಳಿ ಒಂದು ಸ್ವಲ್ಪ. ಟೇಸ್ಟ್ ಮಾಡಿ ನೋಡಿ, ಶುಗರ್ ಜಾಸ್ತಿ ಬೇಕು ಅನ್ನೋರು ಹಾಕೋಬೋದು, ಹಾಗೆ ನಿಂಬೆಹಣ್ಣು ಇನ್ನೂ ಎಕ್ಸ್ಟ್ರಾ ಬೇಕು ಅನ್ನೋರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಜ್ಯೂಸ್ ರೆಡಿಯಾಗುತ್ತೆ. ಸರ್ವಿಂಗ್ ಗ್ಲಾಸಿಗೆ ಈ ಕಾಮ್ ಕಸ್ತೂರಿ ಬೀಜನ ನೆನೆಸಿಟ್ಟಿದ್ವಲ್ಲ, ಅದನ್ನು ಒಂದೊಂದು ಟೇಬಲ್ ಸ್ಪೂನ್ ಹಾಕೊಳ್ಳಿ. ನೀವು ಯಾವ Sharbath ಮಾಡಿದ್ರು ಇದೇ ರೀತಿ ನೆನೆಸಿಟ್ಟಿರೋದನ್ನ ಸರ್ವಿಂಗ್ ಗ್ಲಾಸಿಗೆ ಹಾಕೋಬೇಕು. ಹಾಗೆ ಒಂದು 3ರಿಂದ 4 ಐಸ್ ಕ್ಯೂಬ್ಸ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಜ್ಯೂಸ್ನ ಸರ್ವ್ ಮಾಡ್ಕೊಳ್ಳಿ. ಇದೇ ಕನ್ಸಿಸ್ಟೆನ್ಸಿ ಇರಲಿ ಜ್ಯೂಸ್. ಒಂದು ನಾನು ಮಾಡಿರೋ ಕ್ವಾಂಟಿಟಿಯಲ್ಲಿ 3 ಗ್ಲಾಸಷ್ಟಾಗುತ್ತೆ ಜ್ಯೂಸ್. ಹಾಗೆ ತೀರಾ ಗಟ್ಟಿ ಮಾಡಿದ್ರೂ ಚೆನ್ನಾಗಿರಲ್ಲ, ತೆಳುವಾದ್ರೂ ಚೆನ್ನಾಗಿರಲ್ಲ. ನಿಮಗೆ ಸಕ್ಕರೆ ಇನ್ನೂ ಜಾಸ್ತಿ ಬೇಕು ಅಂದರೆ ಹಾಕೋಬೋದು, ಅಥವಾ ಬೇಸಿಗೆಗೆ ಕಲ್ಸಕ್ಕರೆ, ಕೆಂಪು ಕಲ್ಸಕ್ಕರೆ ಸಿಕ್ಕಿದ್ರೆ ಅದನ್ನು ಕೂಡ ಹಾಕ್ಕೊಳ್ಳಿ, ಅದು ಕೂಡ ತುಂಬಾ ತಂಪು. ಡಯಾಬಿಟಿಸ್ ಇರೋರು ಸಕ್ಕರೆ ಹಾಕೊಳ್ದಂಗೆ ಸೇಮ್ ಇದೇ ಥರ ಮಾಡಿಕೊಂಡು ಬೆಳಗ್ಗೆನೆ ಖಾಲಿ ಹೊಟ್ಟೆನಲ್ಲಿ ಕುಡಿಯೋದ್ರಿಂದ ವೆಯ್ಟು ಕಡಿಮೆ ಆಗುತ್ತೆ, ಡಯಾಬಿಟಿಸ್ ಕೂಡ ಕಂಟ್ರೋಲಿಗೆ ಬರುತ್ತೆ. ಈ ಚಿಯಾ ಸೀಡ್ಸ್ ಅಂತೂ ವೆಯ್ಟ್ ಲಾಸಿಗೆ ಒಳ್ಳೆ ಹೆಲ್ಪ್ ಮಾಡುತ್ತೆ. ಈ ಸಿಂಪಲ್ ಸಮ್ಮರ್ ಕೂಲ್ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.